ನಮಸ್ಕಾರ ಫ್ರೆಂಡ್ಸ್, ಸ್ವಾಗತ ನಿಮಗೆ ನಮ್ಮ ಚಾನಲ್ಗೆ, ಕರ್ನಾಟಕ ಬಸ್ಸಿಡ್ ರೈಡರ್ಸ್ಗೆ. ಇಂದಿನ ವಿಡಿಯೋದಲ್ಲಿ ವಾಲ್ವೋ ನಮ್ಮ ಮುಂದೆ ಇದೇ BSR Travels brand new 9600 SLX luxury bus mod ಐತೆ ಆಯಿತು ಗೈಸ್. ಇದು ಬ್ರ್ಯಾಂಡ್ ನ್ಯೂ ಬಸ್ ಆಯಿತು. ಈ ಬಸ್ ನೋಡಿದ್ರೆ ಅಂದರೆ ಲಕ್ಸರಿಯಸ್, ಲಕ್ಸರಿ ಅಂದರೆ ಏನಂತ ತಿಳಿತೇ ಇದೆ. ವಿಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೋಡ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ ಗೈಸ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ಗೆ ಆಯ್ತು ಯೂಟ್ಯೂಬ್ ಚಾನಲ್ನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ ಗೈಸ್. ಇನ್ನು ಫ್ರೆಂಡ್ಸ್, ಇದು Volvo 9600 SLX full premium long distance sleeper or seater bus mod guys. Luxury ಕೋಚಲ್ಲಿ ಸ್ನೇಹಿತರೆ, BSR travels ಅಂದ್ರೇ ಕಂಫರ್ಟ್ ಅಂದ್ರೇ ಸೇಫ್ಟಿ ಅಂದರೆ ಲಕ್ಸರಿ ಅಂದರೆ ಈ ಮೋಡ್ದಲ್ಲಿ ಎಕ್ಸ್ಟೀರಿಯರ್ ಲುಕ್ ಸೂಪರ್ ರಿಯಲಿಸ್ಟಿಕ್ ಆಗಿ ಡಿಸೈನ್ ಆಗಿದ್ರೆ. ಇನ್ನು ಫ್ರಂಟ್ ಗ್ರಿಲ್ಲೆ Volvo badge, headlight detailing ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಇದೆ ಗೈಸ್. ಫ್ರಂಟ್ ಸೈಡ್ ನೋಡಿದ್ರೆ sharp LED headlights, DRL effect full classy, BSR Travels original livery ಇನ್ನು ಕ್ಲೀನಾಗಿ ಮ್ಯಾಚ್ ಆಗಿದೆ. ಸೈಡ್ ಪ್ರೊಫೈಲ್ದಲ್ಲಿ ಕ್ರೋಮ್ ಫಿನಿಶಿಂಗ್ ಆಯಿತು. ಇನ್ನು guys, wheel texture, tyre physics top class. Back side ಕೂಡ realistic tail lamps, branding, number plate ಎಲ್ಲವೂ ಪರ್ಫೆಕ್ಟ್ ಆಯಿತು. ಹೀಗೆ ಫ್ರೆಂಡ್ಸ್, ಕ್ಯಾಬಿನ್ ಇಂಟೀರಿಯರ್ ನೋಡೋಣ. ಇನ್ಸೈಡ್ ಸ್ಟೆಪ್ ಇದ್ದರೆ ನೀ ಫೀಲ್ ಬರುತ್ತೆ ಇದು ರಿಯಲ್ ವಾಲ್ವೋ ಬಸ್ ಅಂತ. ಡ್ರೈವರ್ ಹೋಗ್ಬಿಟ್ಟು fully detailed steering, dash board, ಇನ್ನು ಡಿಜಿಟಲ್ ಮೀಟ್ರ್ ಎಲ್ಲ ವರ್ಕಿಂಗ್. ಪ್ಯಾಸೆಂಜರ್ ಏರಿಯಾದಲ್ಲಿ premium seats, leg space, lighting effects, super smooth night drive time, lighting full luxurious feel ಕೊಡುತ್ತೆ ಗೈಸ್. ಡ್ರೈವಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಬಂದೆ ಈ bus mode full smooth, highway ಸ್ಪೀಡ್ದಲ್ಲಿ stable handling, braking realistic, engine sound ಕೂಡ ರಿಯಲ್ ಡೀಪಾಗಿ ಟ್ಯೂನ್ ಇದೆ. ವಾಲ್ವೋ ಪವರ್ ಫೀಲ್ ಫುಲ್ ಬರುತ್ತೆ. ಸಿಟಿಯಲ್ಲಿ ಟ್ರಾಫಿಕ್ದಲ್ಲಿ ಕೂಡ control easy, turning radius balance ಐತೆ ಆಗುತ್ತೆ ಗೈಸ್. ಫ್ರೆಂಡ್ಸ್, ನೀವು ಲಕ್ಸರಿ ಬಸ್ ಲವರ್ ಅಂದರೆ BSR Travels Volvo 9600 SLX mod miss ಮಾಡಬಾರ್ದು. ಗ್ರಾಫಿಕ್ಸ್ ಕ್ವಾಲಿಟಿ ಹೈ, ಲ್ಯಾಗ್ ಇಲ್ಲ, performance smooth, long route game ಪ್ಲೇಗೆ ಇದು ಬೆಸ್ಟ್ ಚಾಯ್ಸ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಗೈಸ್. ಇನ್ನು ಏನಂದರೆ ಇಲ್ಲಿ ನೀವು ಸಹ ಇದು ಮೋಡ್ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇದು ಮೋಡ್ ಯಾರು ಮಾಡಿದ್ರು ಅಂದರೆ, ಈ ಮೋಡ್ ಮಾಡೋದು IBS gaming ಅವ್ರು ಮಾಡಿದರೆ ಗೈಸ್. ಈ mod number 1 excellent mod ಅಂದೇ ಅನ್ಕೋಬೇಕು. ಇದು ಇಷ್ಟು ರಿಯಲಿಸ್ಟಿಕ್ ಮೊಬೈಲ್ಗೆ ಮಾಡೋದಂದರೆ ಅವನಿಗೂ ಧನ್ಯವಾದಗಳು, ಯಾರು IBS gaming ಅವರು ಮಾಡಿದರೆ ಗೈಸ್. ಇನ್ನು ಅವನಿಗೆ ಹೇಳ್ಬೋದು ಅಂದರೆ ಇನ್ನೇನಿಲ್ಲ, ಅವನು ಮಾಡೋದು ಕಂಟ್ರೋಲ್ಸು, ಬಸ್ ಮೋಡ್ಸು ಎಲ್ಲ ನಿಮಗೆ ಗೊತ್ತು. ಯಾಕಂದರೆ ಅವನು ಮಾಡೋದು ಎಷ್ಟು ನೆಕ್ಸ್ಟ್ ಲೆವೆಲಲ್ಲಿ ಸ್ಲೀಪರ್ ಗಾಡಿ ಮಾಡ್ತಾರೆ, ಕಂಟ್ರೋಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂದರೆ ನಿಮಗೆ ಗೊತ್ತು ಗೈಸ್. ಇನ್ನು ಇದೇ ಮೋಡ್ ಲಿವ್ರಿ ಯಾರು ಮಾಡಿದಂದರೆ BSR ಟ್ರಾವೆಲ್ಸ್ದು. ಇದು ಲಿವ್ರಿ ಮಾಡೋದು Akash gaming Kannada ಅಂದೇ ಅವನ ಚಾನಲ್ ನೇಮ್ ಚೇಂಜ್ ಮಾಡ್ಕೊಂಡಿದ್ದು ಸಿಮ್ರೂಟ್ ಬಸ್ಸಿಡ್ ಗೇಮಿಂಗ್ ಗೈಸ್. ಅವನು ಮಾಡಿದ್ದು, ಅವನಿಗೆ ಫುಲ್ thanks, special thanks ಹೇಳ್ಬೋದು. ಯಾಕಂದರೆ ಅವನು ಆಲ್ಮೋಸ್ಟ್ ಎಲ್ಲ ಸಬ್ಸ್ಕ್ರೈಬರ್ಸು ಸಿಮ್ರೂಟ್ ಬಸ್ಸಿಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅಂದೆ, ಅವನಿಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವನಿಗೆ ಸಪೋರ್ಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಮ್ಮ ಚಾನಲ್ ಹೆಸರು ಕರ್ನಾಟಕ ಬಸ್ಸಿಡ್ ರೈಡರ್ಸ್. ನೀವು ಜಲ್ದಿ ಫಾಸ್ಟ್, ಎಷ್ಟು ಜಲ್ದಿ ನೀವು 1K 500 ಮೇಲುಗಡೆ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಇನ್ನೊಂದು ಬಸ್ ಮೋಡ್ ಮಾಡಿಸ್ತೀನಿ ಗೈಸ್. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಇದು ಮ್ಯಾಪ್ ಮೋಡ್ ಬೇರೆ ಪ್ಲಾಜುಗೆ ಟೀಮ್ ತಾಡಿಕಾರನವ್ರು ಮಾಡಿದ್ದು. ಇದು ಮೋಡ್ ಲಿಂಕ್ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಈ ಕಾಮೆಂಟಲ್ಲಿ ಶಾರ್ಟ್ ಔಟ್ ಅಂದೇ ಕಾಮೆಂಟ್ ಮಾಡಿ, ಇನ್ನೊಂದು ಮೋಡ್ ಲಿಂಕ್ ಅಂದೇ ಕಾಮೆಂಟ್ ಮಾಡಿದಂದೆ, ಮ್ಯಾಪ್ ಮೋಡ್ ಲಿಂಕ್ ಅಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಪಕ್ಕ ಸಕ್ಕತ್ತಾಗಾಯಿತು ಮ್ಯಾಪ್ ಮೋಡು. ಇದು ಮ್ಯಾಪ್ ಮೋಡ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ ಗೈಸ್. ಇದು ಮ್ಯಾಪ್ ಎಷ್ಟು ಚೆನ್ನಾಗಾಯಿತು, ಸ್ವಲ್ಪ ಸಿಟಿ ಆಫ್ ರೋಡು, ಆಮೇಲೆ ನಿಮಗೆ ಬ್ಯಾರಿಕೇಡ್ಸ್ ಎಲ್ಲ ಬರುತ್ತೆ. ಇಲ್ಲಿ ಪೊಲೀಸ್ ಚೆಕಿಂಗ್ ಕೂಡ ಆಗುತ್ತೆ. ಇಷ್ಟು ರಿಯಲಿಸ್ಟಿಕ್ ಗೇಮಲ್ಲಿ ಯಾವಾಗ ನೋಡಿಲ್ಲ ಗುರು. ಯಾಕಂದರೆ ಇಷ್ಟು ಚೆನ್ನಾಗಿ, ಇಷ್ಟು high quality, high graphics, full ಗ್ರಾಫಿಕ್ಸಲ್ಲಿ ಇದು ಗೇಮ್ನ ಮೊಬೈಲಲ್ಲಿ ಕೊಟ್ಟಿದಂದರೆ ಮ್ಯಾಲಿಯೋ ಸ್ಟುಡಿಯೋ ಅವ್ರಿಗೆ thanks, ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಇದು ನೋಡು, ಮ್ಯಾಪ್ ಮೋಡ್ ಕೂಡ ಮಾಡೋಕೆ ಆಪ್ಷನ್ ಕೊಟ್ಟರ ಗುಣ. ಏನಂದರೆ ನೋಡು, ಸಿಟಿ ಮ್ಯಾಪಲ್ಲಿ ಬ್ಯಾರಿಕೇಡ್ಸ್, ಇವನು ಆಂಬುಲೆನ್ಸಲ್ಲಿ ಎರಡು ಆಂಬುಲೆನ್ಸ್ ಆಕ್ಸಿಡೆಂಟ್ ಆಗೋಯ್ತಾ ಇಲ್ಲಿ. ಅವನು ಜರುಗಲ್ಲ, ಇವನು ಜರುಗಲ್ಲ, ನಾನೇ ಆಕ್ಸಿಡೆಂಟ್ ಮಾಡಿಬಿಡ್ತೀನಿ. ಏನಿಲ್ಲ, ಇವು ಇಲ್ಲಿ ನಾವು ಟ್ರಾಫಿಕ್ ರೂಲ್ಸ್ ಏನು ಇದು ಫಾಲೋ ಮಾಡಲ್ಲ ಗೈಸ್. ಯಾಕಂದರೆ ನಮ್ಮದು ಗಾಡಿ, ನಮ್ಮದು ರೋಡು ಅಷ್ಟೇ ಅಲ್ವಾ? ಅದು ನಮ್ಮ ಸಬ್ಸ್ಕ್ರೈಬರ್ಸ್ ಕೊಟ್ಟ ಪರ್ಸ್ನಲ್ ರೂಲ್ ಅದು. ಯಾಕಂದರೆ ಇದು ಗೌರ್ಮೆಂಟ್ ಗಾಡಿ, ನನಗೆ ಎಲ್ಲ ಗೌರ್ಮೆಂಟಿಂದ ಸಿಗುತ್ತೆ ಎಲ್ಲ. ಫಾಸ್ಟ್ಯಾಗ್ ಬೇಕಂದರೆ ಫಾಸ್ಟ್ಯಾಗಲ್ಲಿ ಕಟ್ ಮಾಡ್ಕೊ ಅಂದು ಹೇಳ್ತೀನಿ. RTOಗೆ ಕೂಡ ಹೋಗಲ್ಲ ನಾವು, ಯಾಕಂದರೆ ರೋಡ್ ಟ್ಯಾಕ್ಸ್ ಕೂಡ ಪೇ ಮಾಡ್ಕೊಂತೀವಿ ಅಲ್ವಾ ನಾವೇ. ಅದಕ್ಕೆ ಗೈಸ್, ಸ್ವಲ್ಪ ಏನಿಲ್ಲ, ನೀವು ಎಂಜಾಯ್ ಮಾಡಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನು ಲೈಕ್ ಮಾಡ್ಕೊ. ವೀಡಿಯೋ ಚೆನ್ನಾಗಾಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಶಾರ್ಟ್ ಔಟ್ ಅಂದರೆ ನಿಮಗೆ ಮೋಡ್ ಲಿಂಕ್ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಇದು ಡೌನ್ಲೋಡ್ ಲಿಂಕ್ ಐತೆ, ನಿಮಗೆ ಬೇಕಂದರೆ ಮಿಸ್ ಮಾಡ್ಕೋಬೇಡ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಹೋಗಿ ನೋಡ್ಕೊ ಗೈಸ್. ಇನ್ನು ಲೈಕ್ ಮಾಡು, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಗೈಸ್. ಕಾಮೆಂಟಲ್ಲಿ ಹೇಳಿ ಗೈಸ್, ಇದು ನಿಮಗೆ ಈ ವಾಲ್ವೋ ಬಸ್ ಮೋಡ್ ಹೆಂಗೆ ಅನ್ನಿಸುತ್ತೆ guys. Thanks for watching, thank you guys.